Jai Shriram, welcome back to our Vidhwani YouTube channel. And ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಅಷ್ಟು ಮಾಡಿ. ಆಮೇಲೆ ಏನಪ್ಪ ಅಂದರೆ, ಇವತ್ತು ಶೇಂಗಾ ಚಿಕ್ಕಿ ಯಾವ ಥರ ಮಾಡ್ತಾರೆ ಅನ್ನೋದನ್ನು ನಮ್ಮಮ್ಮ ತೋರಿಸ್ತಾ ಇದ್ದಾರೆ. ತೋರಿಸ್ತಾ ಇದ್ದಾರೆ ಅಂದರೆ ಇವತ್ತು ಮಾಡ್ತಾಯಿದ್ರು ಮನೇಲಿ. ಸೊ ಅದಕ್ಕೆ ಅದು ಯಾವ ಥರ ಮಾಡೋದು ಅಂತ ಕೇಳಿಬಿಟ್ಟು ಒಂದು ವೀಡಿಯೋ ಮಾಡಿದೆ ಅಷ್ಟೆ. ಇವತ್ತಿನ ವ್ಲಾಗು ಅದಾಗಿರುತ್ತೆ. ಎಲ್ಲರೂ ನೋಡಿ, ಸಪೋರ್ಟ್ ಮಾಡಿ. ನೀವು ಕೂಡ ನಿಮ್ಮ ನಿಮ್ಮ ಮನೆಯಲ್ಲಿ ಶೇಂಗಾ ಚಿಕ್ಕಿನ ಮಾಡಿಕೊಂಡು ತಿನ್ನಿ. ಆ್ಯಂಡ್ ಬನ್ನಿ ಹೋಗೋಣ. ಮಾ, ಏನು ಮಾಡ್ತಿದ್ಯಾ?
ಏನಪ್ಪ ಇವತ್ತು ಶೇಂಗಾ ಚಕ್ಕಿ, ನನ್ನ ಸೊಸಿ ಶೇಂಗಾ ಚಿಕ್ಕಿ ಬೇಕಂದು ಅದು ಮಾಡೋದು ಹೆಂಗೆ ಅಂತ ಹೇಳ್ಕೊಡಂದು.
ಹಾಂ
ಅದಕ್ಕೆ ನಿಮ್ಮೆಲ್ಲರಿಗೂ ತೋರಿಸ್ತೀನಿ ಶೇಂಗಾ ಚಕ್ಕಿ ಹೆಂಗೆ ಮಾಡ್ಬೇಕಂತ. ನೋಡ್ರಿ, ಈ ಥರ ಸಣ್ಣ ಉರಿ ಇಟ್ಟು ಈ ಥರ ಹುರ್ಕೋಬೇಕು ಶೇಂಗಾ. ಈ ಥರ
ಹಾಂ
ಈ ಥರ ಹುರ್ಕೊಂಡು ಇದಾದಮೇಲೆ ಇದು ಫುಲ್ ಇವು ಶೇಂಗಾ ಸ್ವಲ್ಪ ಆರ್ಬೇಕು. ಇವು ಈ ಥರ ಸಣ್ಣ ಉರಿಯಾಗಿ ಇಟ್ಕೊಂಡು ಇವು ಶೇಂಗಾ ಹೆಂಗೆ ಆಗ್ಬೇಕಂದ್ರೆ ಹಿಂಗೆ ಹಿಡಿದು ಹಿಂಗೆ ಬಿಚ್ಚಿದ್ರೆ ಹಿಂಗೆ ಸೊಟ್ಟು ಬಿಚ್ಚಬೇಕು ಹಿಂಗೆ.
ಹ್ಞೂ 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 ಇತ್ತು.
ಇವು ಸೊಟ್ಟಿ ಬಿಚ್ಚಿ ನೀವು ಮಿಕ್ಸ್ ಅವ್ರ ಸವಡ ಮಿಕ್ಸಿಗೆ ಹಾಕ್ಕೋಬೇಕು.
ಹಾಂ
ಹಾಕ್ಕೊಂಡು ಅದು ಹೆಂಗೆ ಏನೇನು ಎಷ್ಟೆಷ್ಟು ಏನು ಹಾಕ್ಬೇಕಂತ ಹೇಳ್ತೀನಿ.
ಹ್ಞೂ
ಆದ್ಮೇಲೆ ಅದು ಮುಂದೆ ನಿಮ್ಗೆ ಹೆಂಗೆ ಮಾಡ್ಬೇಕಂತ ಹೇಳ್ಕೊತೀನಿ. ಅದು ಅವ್ರ ಸವಡ ಹಾಕ್ಕೋಬೇಕು ಮಿಕ್ಸಿಗೆ. ಅವ್ರ ಸವಡ ಹಾಕ್ಕೊಂಡು ಅದು ಪಾಕ ಹೆಂಗೆ ಮಾಡಬೇಕು ಏನು ಅಂತ ನಾನು ಹೇಳ್ಕೊಡ್ತೀನಿ ನೋಡಿ.
ಇದೆಲ್ಲ ಏನಪ್ಪ ಅಂದರೆ ಶೇಂಗಾ ಮೇಲೆ ಇರೋ ಸಿಪ್ಪೆ ಎಲ್ಲ ಫುಲ್ಲು ಬಿಚ್ಚಬೇಕು. ಅದನ್ನು ಈ ಥರ ಇದನ್ನು ಮಾಡಿದ್ರೆ ಎಲ್ಲ ಸಿಪ್ಪೆ ಬಿಚ್ಚೋಗ್ಬಿಡುತ್ತೆ. ಇಲ್ಲ ಅಂದರೆ ಯಾವುದಾದ್ರೂ ಒಂದು ಬಟ್ಟೆ ಒಳಗಡೆ ಹಾಕ್ಬಿಟ್ಟು ಎಲ್ಲ ಶೇಂಗಾನ ಒಂದು ನಾಲ್ಕು ಸಲ ರಪ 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 ಹೊಡೆದ್ರೆ <laughs> ಏನಾಗುತ್ತೆ, ಸಿಪ್ಪೆ ಎಲ್ಲ ಬಿಚ್ಚಿ ಈ ಥರ ಈ ಥರ ಬರಬೇಕು. ಇಷ್ಟೆಲ್ಲ ಆದಮೇಲೆ ಮುಂದೆ ಏನು ಮಾಡೋದು ಅಂತ ನಮ್ಮಮ್ಮ ಕೇಳೋಣ ಹೋಗಿ.
ಹ್ಞೂ ಈ ಥರ ಎಲ್ಲ ಸೊಟ್ಟಿ ಬಿಚ್ಚಿ ಇದು ಒಂದು ಮರಕ್ಕೆ ಹಾಕಿ ಕೇರ್ಬೇಕು.
ಹ್ಞೂ
ಕೇರಿದ ಮೇಲೆ ಎಲ್ಲ ಸೊಟ್ಟಿ ಹೋಗ್ಬಿಡ್ತು.
ಈ ಥರ ಎಲ್ಲ ಸಿಪ್ಪೆ ಎಲ್ಲ ಹೋಗ್ಬಿಡುತ್ತೆ ಮೇಲಿದ್ದು.
ಈ ಥರ ಬಂದ್ಬಿಡ್ತದೆ, ಸಿಪ್ಪೆಗಳೆಲ್ಲ ಇಲ್ಲಿ ಬಂದ್ಬಿಡ್ತದೆ. ಈಗ ಈ ಥರ ಆಗ್ಬೇಕು. ಇದನ್ನ ಏನು ಮಾಡ್ಬೇಕು ನಾವು, ಮಿಕ್ಸಿಗೆ ಹಾಕ್ಕೋಬೇಕು.
ಈ ಥರ ಕೇರ್ಬಿಟ್ಟು ಎಲ್ಲ ಸಿಪ್ಪೆ ಎಲ್ಲ ಹೋಗಿರ್ತದೆ ಮ್ಯಾಲಿದು, ಅದನ್ನು ಜಾರಿಗೆ ಹಾಕೊಂಡ್ಬಿಟ್ಟು
ಹ್ಞೂ ಮಿಕ್ ಗ್ರೈಂಡಿಗೆ ಹಾಕೋ ಗ್ರೈಂಡರ್ ಮಾಡ್ಕೋಬೇಕು. ಆ ಗ್ರೈಂಡರ್ ಹೆಂಗೆ ಮಾಡ್ಕೋಬೇಕಂತ ಹೇಳ್ಕೊಡ್ತೀನಿ ನಿಮಗೆ.
ಎಲ್ಲ ಗೊತ್ತಿರ್ತದ,
ಹ್ಞೂ ಆದರೂ
ಜಾರಿಗೆ ಹಾಕ್ಬಿಟ್ಟು.
ಅಂದರೆ ಔಡ್ ಸವಡ್ ಹಾಕ್ಕೋಬೇಕಲ್ಲ, ಅದನ್ನು ಹೇಳ್ಕೊಡ್ಬೇಕಲ್ಲ ಅವ್ರಿಗೆ.
ಹಾಂ, ಇವಾಗ ಫುಲ್ ಜಾರಿಗೆ ಹೋಗಿ ಮಿಕ್ಸರ್ ಇದನ್ನು ಮಾಡ್ಬೇಕಂದ್ರೆ ಫುಲ್ ಮತ್ತೆ ಅದನ್ನು ಸಣ್ಣ ಮಾಡ್ಕೊಂಬಿಟ್ರೆ ಮತ್ತೆ ಆಗಲ್ಲ.
ಫುಲ್ ಸಣ್ಣ ಮಾಡ್ಕೋಬಾರ್ದು. ನೀವು ಫುಲ್ಲು ಸಣ್ಣ ಮಾಡ್ಕೊಂಬಿಟ್ರೆ ಅದು ಸರಿ ಆಗಲ್ಲ. ಹ್ಞೂ ಅದ್ರ ಸಲಾಗಿ ನೀವು ಹೆಂಗೆ ಹಾಕ್ಕೋಬೇಕಂತ ಹೇಳ್ಕೊಡ್ತೀನಿ. ಈ ಥರ ಔಡ್ ಸವಡ್ ಔಡ್ ಸವಡ್ ಇರಬೇಕು.
ಈ ಥರ ಅಂದರೆ ಒಂದು ಸ್ವಲ್ಪ ಆಗಿರಬೇಕು, ಒಂದು ಸ್ವಲ್ಪ ಆಗಿರಬಾರ್ದು, ಆ ಥರ ಇರಬೇಕು.
ಹ್ಞೂ ಆಗಿರಬಾರ್ದು. ಈ ಥರ ಹಾಕ್ಕೊಂಡು ಇದನ್ನೇನು ಮಾಡ್ಬೇಕಂದ್ರೆ ಇದು ಎಷ್ಟು ಇರ್ತದಲ್ಲ, ಇದೊಂದು ಎದಕ್ಕೆ ಎದರಿಂದ ನೀವು ಅಳತೆ ಮಾಡ್ಕೋಬೇಕು ಒಂಚೂರು. ಕಟ್ ಮಾಡ್ತೀಯ?
ಹ್ಞೂ
ಎರಡು ಸಾವಿರ ಮಾಡ್ಕೊಂತಲ್ಲ, ಇದನ್ನು ಅಳತೆ ಮಾಡ್ಕೋಬೇಕು ನಾವು ಎಷ್ಟು ಆಗ್ತದಂತ.
ಹ್ಞೂ ಅವರು ಗ್ಲಾಸಿಂದನೂ ಮಾಡ್ಕೋಬೋದಲ್ಲ?
ಹಾಂ, ನೀವು ಎದರಿಂದ ಮಾಡ್ಕೊಟ್ಟು ಯಾವ್ದ್ರಲ್ಲಾದರೂ ಒಂದು ಅಳತೆ, ಒಂದು ಗ್ಲಾಸು ಅಥವಾ ಈ ಥರ ಏನರ ಇತ್ತಂದ್ರೆ ಮನೆಯಲ್ಲಿ ಅದನ್ನು ಹಾಕ್ಕೊಂಡು ಹಿಂಗೆ ಹಿಂಗೆ ಅಳತೆ ಹಾಕ್ಕೊಂಬಿಟ್ರೆ, ಅಂದ್ರೆ ಇದು ಯಾಕೆ ತೋರ್ಸ್ಲಿಕತ್ತೀನಿ ನೀವು ಅಳತೆ ಕರೆಕ್ಟ್ ಆಗಲಿ ಅಂತ.
ಹ್ಞೂ ಹ್ಞೂ ಹಾಂ, ಅಳತಿ ಬರಲಿ ಅಂತ.
ಹ್ಞೂ ಇಶ್ ಇದು ಎಷ್ಟು ಇರ್ತದಲ್ಲ, ಇದು ಹಾಕ್ಕೊಂಡಿರ್ತೀವಿ ನಾವು, ಇದು ಎಷ್ಟು ಇರ್ತದೆ ನೋಡು, ಅಷ್ಟಕ್ಕೆ ಒಂದು ಸ್ವಲ್ಪ ಕಡಿಮೆ ಸಕ್ಕರೆ ಹಾಕ್ಕೋಬೇಕು.
ಹ್ಞೂ ಓಹೋ. ಹ್ಞೂ ಅವ್ರು ಯಾವುದೇ ಅಳತಿ ತಗೊಳ್ಳಿ.
ಇದಕ್ಕೆ ಇಷ್ಟೇನು ಇರ್ತದಲ್ಲ ಇದು, ಹಾಂ ಅದಕ್ಕೆ ಒಂಚೂರು ಇದಕ್ಕೆ ಸ್ವಲ್ಪ ಕಡಿಮೆ ತೋರಿಸ್ತೀನಿ ಎಷ್ಟು ಹಾಕ್ಬೇಕಂತ.
ಹ್ಞೂ
ಇದು ಇಷ್ಟದ.
ಇದ್ರ ಫುಲ್ ಅಳತಿ ತಗೊಂಡ್ರು ಇವಾಗ.
ಹ್ಞೂ ಅದು ಎಷ್ಟು ಶೇಂಗಾದ ಪುಡಿ ಇತ್ತಲ್ಲ, ಶೇಂಗಾದ ಪುಡಿ ಸ್ವಲ್ಪ ಇಲ್ಲಿ ಇಲ್ಲಿ ತನಕ ಇತ್ತು, ಶೇಂಗಾದ ಪುಡಿ ಇಲ್ಲಿ ತನಕ ಇತ್ತದು.
ಹ್ಞೂ ಹಾಂ, ಅದಕ್ಕಿಂತ ಸ್ವಲ್ಪ ಕೆಳಗಿರ್ಬೇಕು.
ಇದು ಇಷ್ಟು ತೊಗೊಂಬಿಟ್ರೆ ಸಾಕು ಸಕ್ಕರೆ. ಹಾಂ, ಸ್ವಲ್ಪ ಕಡಿಮೆ ತೊಗೋಬೇಕು ಸಕ್ಕರೆ, ಒಂದು ಇಂಚ್ ಕಡಿಮೆ ತೊಗೊಂಬಿಟ್ರೆ ಇದನ್ನೇನಿದೆ ಇಲ್ಲಿ ಇದಕ್ಕೆ ಹಾಕ್ಬೇಕು.
ಹ್ಞೂ ಹ್ಞೂ ಆ ಸಕ್ಕರೆನ ಪಾತ್ರೆಗೆ ಹಾಕೊಂಬಿಟ್ಟು.
ಹಾಂ ಹಾಕಿ, ಆದರೆ ನೀರು ಹಾಕಿ ಪಾಕ್ ಮಾಡಬಾರ್ದು.
ಹಾಂ
ನೀರು ಹಾಕಿ ಪಾಕ್ ಮಾಡಿದ್ರೆ ಚಕ್ಕಿ ಬರಂಗಿಲ್ಲ, ಮೆತ್ತಗಾಗ್ಬಿಡ್ತದೆ.
ಹಾಂ ಹಾಂ
ಅದೇ ಒಂದು ವಿಶೇಷ ಇದರಲ್ಲಿ ನಾನು ನಿಮ್ಗೆ ಹೇಳ್ಕೊಡೋದಂದ್ರೆ, ಇದೇನು ಮಾಡ್ಬೇಕು, ನಾವೀಗ ಗ್ಯಾಸ್ ಆನ್ ಮಾಡ್ಬೇಕು.
ಹ್ಞೂ
ಗ್ಯಾಸ್ ಆನ್ ಮಾಡಿ ಈ ಸಕ್ಕರೆ ಹಾಗೆ ನಾವು ಇದು ಮಾಡ್ಕೋತಾ ಹೋಗ್ಬೇಕು.
ಅದು ತಾನೇ ಪಾಕ ಆಗತ್ತಾ?
ಅದು ಪಾಕ್ ಪಾಕ್ ಅದೇ ಹೇಳ್ತೀನಿ ನೋಡಿ, ಈಗ ಅದೇ ಪಾಕ್ ಆಗ್ತದೆ, ತನ್ನ ತಾನೇ ಪಾಕ್ ಆಗ್ತದೆ. ಸ್ವಲ್ಪ ಟೈಮ್ ತೊಗೋತದ, ಆದ್ರೆ ಚಕ್ಕಿ ಭಾಳ ಚಂದ ಬರ್ತಾವೆ, ಶೇಂಗಾ ಚಿಕ್ಕಿ ಭಾಳ ಚಂದ ಬರ್ತಾವೆ.
ಹಾಂ ಹಾಂ
ನಾ ಏನು ಹಾಕಿದ್ದೆ, ಇಡೀ ಸಕ್ಕರೆ ಹಾಕಿದ್ದೆ ಇದಕ್ಕೆ.
ಬರೀ ಸಕ್ಕರೆ ಅಷ್ಟೇ ಹಾಕಿದ್ದು, ಬೇರೆ ಏನು ಹಾಕಿಲ್ಲ.
ಹಾಂ ಹಾಂ ಈಗ ನೋಡಿ ಈ ಥರ ಹೆಂಗೆ ಮುದ್ದಿ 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 ಬರ್ತಾ ಇದೆ.
ಹಾಂ, ಕೆಳಗಡೆ ಪಾಕ ಬಿಡ್ತಾ ಇದೆ.
ಹಾಂ, ಇದೆಲ್ಲ ಪಾಕ್ ಬಿಡ್ತಾ ಇದೆ. ಇಲ್ಲಿ ನೋಡಿ, ಈಗ ಇಲ್ಲಿದೆ ನೋಡಿ, ತೋರಿಸು.
ಹ್ಞೂ
ಈ ಥರ ಪಾಕ್ ಬಿಡ್ತಾ ಇದೆ ಈಗ ಇದು ಇಲ್ಲಿ ಬಿಡ್ತಾ ನೋಡಿ ಪಾಕ್ ಈಗ ಈ ಥರ.
ಹಾಂ
ಅದು ಇನ್ನೂ ಪಾಕ ಆಗ್ತದೆ. ಆ ಪಾಕ ಆದಮೇಲೆ ಹೇಳ್ತೀನಿ ನಾನು ನಿಮಗೆ.
ನೋಡಿ, ಈ ತರ ಪಾಕ ಆಯ್ತು, ಇನ್ನೂ ಆಗತ್ತೆ.
ಈ ಥರ ಇನ್ನೂ ಪಾಕ ಆಗ್ಬೇಕು, ಇನ್ನೂ ಆಗ್ತಾ ಆಗ್ಬೇಕು, ಆಗ್ತಾ ಇದೆ ಇದು ಪಾಕು.
ಹಾ, ಏನೋ ನೀರ್ ಹಾಕ್ಬೇಡಿ, ಏನ್ ಹಾಕ್ಬೇಡಿ, ಬರೀ ಸಕ್ಕರೆ ಹಾಕ್ಬಿಟ್ಟು.
ಏನೂ ಹಾಕ್ಬೇಡಿ. ಹ್ಞೂ ಇದನ್ನ ಮಾಡ್ಬೋದು. ಆಮೇಲೆ ಈಗ ಈಗೆಲ್ಲ ಡಾಕ್ಟರ್ಸ್ಗಳು ಸಕ್ಕರೆ ತಿನ್ನಬಾರ್ದು ಅಂತ ಹೇಳ್ತಾರೆ, ಅದಕ್ಕೆ ಬೆಲ್ಲನೂ ಹಾಕಿ ಮಾಡೋದು.
ಹಾ, ನೀವು ಸಕ್ಕರೆ ಜಾಗದಾಗೆ ಬೆಲ್ಲನ ಹಾಕಿ, ಬೆಲ್ಲದ ಪುಡಿ ಕೂಡ ಸಿಗುತ್ತೆ, ಆ ಬೆಲ್ಲದ ಪುಡಿನ ಹಾಕಿ ಈ ತರ ಪಾಕ ಮಾಡ್ಕೊಂಡ್ರೆ ಅದು ಕೂಡ ಬೆಲ್ಲದ್ದು ಇದಾಗುತ್ತೆ.
ಹ್ಞೂ ಅದು ಇದ್ರ ಬೆಲ್ಲ ಇರುತ್ತಲ್ಲ ಯಾವುದದು, ಹ್ಞೂ ಅದನ್ನು ಚೆನ್ನಾಗಿರುತ್ತೆ ಮಕ್ಕಳಿಗೆಲ್ಲ ಚಲೋ ಕೊಡಲಿಕ್ಕೆ. ಯಾಕಂದರೆ ಪ ಭಾಳ ಪೌಷ್ಟಿಕ ಇದು.
ಹ್ಮ್
ಬಡವರ ಬದನೆಕಾಯಿ, ಇದು ಬಡವರ ಬಾದಾಮಿ ಶೇಂಗಾ ಅಂತಾರಲ್ಲ, ನಿಮ್ಮ ಮಕ್ಳಿಗೆ ಮಾಡಿಟ್ಟು ಇದೊಂದು ಕೊಟ್ಕೋತ ಹೋದ್ರೆ ಆರೋಗ್ಯಕ್ಕೂ ಚಲೋ ಇರ್ತದೆ.
ಬಡವರ ಬಾದಾಮಿ. ಹ್ಮ್ ನೀವು
ಈ ಎಲ್ಲ ಕ ಕನ್ನಡ ಸ್ಕೂಲ್ನಲ್ಲಿ ಕೊಡ್ತಿರ್ತಾರೆ ಈಗ ಮಕ್ಕಳಿಗೆಲ್ಲ ಶೇಂಗಾ ಚಿಕ್ಕಿ ಅದು ಇದು ಅಂತೇಳಿ ಆ ಥರ.
ಇವಾಗ ಕೊಡ್ತಾ ಇದ್ದಾರೆ. ಇವಾಗ ಏನಂತಂದ್ರೆ ಅದೇ ಆ, ಸಕ್ಕರೆ ತಿಂದೇ ಇರೋರು ಈ ಜಾಗದಲ್ಲಿ ಬೆಲ್ಲದ ಪುಡಿ ಸಿಗುತ್ತೆ, ಬೆಲ್ಲದ ಪೌಡ್ರು, ಆ ಪೌಡ್ರನ್ನ ಹಾಕ್ಬಿಟ್ಟು ಮಾಡ್ಕೋಬೋದು.
ಹ್ಞೂ
ಇಲ್ಲಿ ಏನಂತಂದ್ರೆ ಏಲಕ್ಕಿ,
ಅದ್ರ ನೀವು ಅಳತೆ ಪ್ರಮಾಣ ನೋಡಿ.
ಹಾ ನೋಡ್ಬಿಟ್ಟು ಮೂರು ಏಲಕ್ಕಿ ಹಾಕಿದ್ದಾರೆ.
ನಾನೀಗ ಮೂರು ಏಲಕ್ಕಿ ಹಾಕಿದ್ದೀನಿ ಇದಕ್ಕೆ. ಹಾಂ, ನೀವು ಅದು ಜಾಸ್ತಿ ಮಾಡ್ತಾ ಇದ್ದರೆ ನೀವು ಜಾಸ್ತಿ ಹಾಕ್ಕೋಬೋದು.
ಅದನ್ನ ಪೌಡರ್ ಮಾಡಿ, ಆ, ಈ ತರ ಪೌಡರ್ ಮಾಡಿ ಅದನ್ನು ಕೂಡ ಏನಂತಂದ್ರೆ ಇದ್ರಲ್ಲಿ ಹಾಕಿದ್ರೆ ಏನಾಗುತ್ತೆ,
ಇದರಲ್ಲಿ ಹಾಕ್ಬೇಕು, ಚೆನ್ನಾಗಿ ಸ್ಮೆಲ್ ಬರುತ್ತೆ, ರುಚಿ.
ಸ್ಮೆಲ್ ಬರುತ್ತೆ, ಟೇಸ್ಟ್ ಬರುತ್ತೆ.
ಹ್ಞೂ
ಆ್ಯಂಡ್ ಅಷ್ಟೇ.
ನೋಡಿ ಹೆಂಗೆ ಬರು ಬರ್ಲಿಕತ್ತೆ.
ಹ್ಮ್ ಸಕ್ಕರೆ ಪಾಕ ಇಷ್ಟಾಯ್ತು ಇವಾಗ.
ಈ ಪಾಕ ಹೆಂಗಾಗ್ಯದ ಅಂತ ನೀವು ನೋಡ್ಕೋಬೇಕಲ್ಲ. ಈಗ ಇಲ್ಲಿ ಹಿಂಗೆ ಈ ಥರ ಆಗತ್ತೆ. ಇದನ್ನ ಇಲ್ಲಿ ಒಂದು ಗ್ಲಾಸ್ ನೀರಲ್ಲಿ ಇಟ್ಕೊಂಡು ಹಿಂಗೆ ಕೆಳಗೆ ಕೂಡ್ಬೇಕು, ಅದು
ಹಾ, ಅದು ಹೋಗಿ ಫುಲ್ ಕೆಳಗಡೆ ಕೂಡ್ಬೇಕು.
ಕೆಳಗೆ ಕೂಡ್ಬೇಕು. ಈಗ ಈ ಥರ ಆಗ್ಬೇಕು. ಈಗ
ಹಾ
ಈ ಥರ ಬರುತ್ತೆ, ಈ ಥರ ಈಗ ಆಯ್ತಂದ್ರೆ ಆಯ್ತು ಅಂತ ಹೇಳಿ.
ಹಾ ಈ ತರ ಒಂಥರ ಆಯ್ತು ಅಂದ್ರೆ ಅದು ಪಾಕ ಆಗಿದೆ ಅಂತ ಅರ್ಥ ಕರೆಕ್ಟಾಗಿ.
ಹಾಂ, ಇದಕ್ಕೆ ನೀವು ಒಂದೊಂದು ಪೌಡ್ರ್ ಹಾಕಿ ತಗೋಬೇಕು.
ಇವಾಗ ಇದನ್ನ ಶೇಂಗಾನ ಏನು ಕುಟ್ಟಿ ಇದು ಮಾಡ್ಕೊಂಡಿರ್ತೀರಲ್ಲ, ಆ ಪೌಡರ್ ಹಾಕ್ಬಿಟ್ಟು ಕರೆಕ್ಟಾಗಿ
ಹ್ಞೂ ಆ ಪೌಡ್ರ್ ಹಾಕ್ಬೇಕು ಇದಕ್ಕೆ. ಇದಕ್ಕೊಂಚೂರು ತುಪ್ಪ ಹಾಕಮ್ಮ. ಇದಕ್ಕೆ ನಾವು ಒಂಚೂರು ತುಪ್ಪ ಹಾಕೋಬೇಕು ಇಲ್ಲೇ. ಹೋಗು, ಇದಕ್ಕೆ ಬಂದ್ ಮಾಡೋಣ.
ಇಲ್ಲಿ
ತುಪ್ಪ ಹಚ್ಬೇಕು.
ಅದಕ್ಕೆ ಫುಲ್ಲು ತುಪ್ಪ ಹಚ್ಬಿಟ್ಟು
ಹ್ಞೂ ಇದೇನು ಇರುತ್ತಲ್ಲ ಈ ಸದ್ಯ ಇದು ಅದಲ್ಲ ಇದು. ಇದನ್ನ ಏನು ಮಾಡ್ಬೇಕಂದ್ರೆ ಸುಡತ್ತೆ, ಇಕ್ಕಳಕ್ಕೆ ಬರಲ್ಲ.
ಈ ತರ
ಇದ್ರ ಇದು ಈ ಥರ ಇದಕ್ಕೆ ಹಾಕ್ಕೋಬೇಕು ನೀವು.
ಹಾಕೋಬೇಕು. ತುಪ್ಪ ಹಚ್ಚಿಲ್ಲ ಅಂದ್ರೆ ಏನಾಗುತ್ತ?
ತುಪ್ಪ ಹಚ್ಚಿಲ್ಲ ಅಂದ್ರೆ ಕೆಳಗೆ ಸರಿಯಾಗಿ ಬಿಡಲ್ಲ ಅದು.
ಹಾ, ನೀವು ತುಪ್ಪ ಹಚ್ಚಲಿಲ್ಲಪ್ಪ ಅಂತಂದ್ರ ಕೆಳಗೆ ಏನಾಗುತ್ತಪ್ಪ ಅಂತಂದ್ರ ಅದು ಆಮೇಲೆ ಬಿಡಂಗಿಲ್ಲ ನೀವು.
ಹಾಂ, ಹಚ್ಚಿದರೆ ಹಾಂ ಸರಿಯಾಗಿ ಇದು ಬಿಡ ಇದು ಬಿಡಲ್ಲ, ಕಟ್ಟಾಗತ್ತೆ, ಅಲ್ಲೆಲ್ಲ ಅಲ್ಲೆಲ್ಲೇ ಕಟ್ಟಾಗತ್ತೆ, ಪೀಸ್ಗಳು ಚೆನ್ನಾಗಿ ಬರಲ್ಲ.
ಹ್ಮ್
ಇದು ಇದನ್ನ ಏನು ಮಾಡ್ಬೇಕಂದ್ರೆ, ಇಲ್ಲ ಲಟ್ನೆ, ಈ ಲಟ್ನೆ ಇರುತ್ತಲ್ಲ, ಈ ಲಟ್ನೆಗೂ ಒಂಚೂರು ತುಪ್ಪ ಹಚ್ಕೊಂಡು,
ಇದಕ್ಕೊಂದು ಸ್ವಲ್ಪ ತುಪ್ಪ ಹಚ್ಚಿ,
ಯಾಕಂದ್ರೆ ಇದು ಬಿಸಿ ಇರ್ತದಲ್ಲ,
ಬಿಸಿ ಇರೋದ್ರಿಂದ ನೀವು ಹಾಗೆ ಮಾಡೋಕ್ಕಾಗಲ್ಲ.
ಈ ಥರ ಮಾಡ್ಬೇಕು ಹಿಂಗೆ. ಹಾಂ,
ನೀವು ಲಟ್ಟಣಿಗೆಯಿಂದ ಅದನ್ನು,
ಈ ಥರ ಮಾಡಿ
ಯಾಕಂದರೆ ಆಮೇಲೆ ನಿಮಗೆ ಕಟ್ ಮಾಡ ಕಟ್ ಮಾಡೋಕ್ಕೆ ಚೆನ್ನಾಗಿ ಬರಬೇಕಲ್ಲ, ಅದಕ್ಕೆ ಈ ಥರ ಮಾಡ್ಕೋಬೇಕು.
ಕೈ ಸುಡತ್ತೆ. ಹ್ಞೂ, ಈ ಥರ ಮಾಡ್ಕೊಂಬಿಟ್ರೆ
ಹ್ಞೂ ಒಂಥರ ಚಪಾತಿ ಲಟ್ಟಿಸ್ತೀರಲ್ಲ, ಆ ಥರ ಲಟ್ಟಿಸ್ಕೊಂಡ್ಬಿಟ್ರೆ ಏನಾಗುತ್ತೆ ಫುಲ್ಲು.
ಹಾಂ ಆ ಥರ ಲಟ್ಸ್ಕೊಂಬಿಡಿ. ಆಮೇಲೆ ಸ್ವಲ್ಪ ಆರಿದ ಮೇಲೆ ಚಾಕು ತೊಗೊಂಡು ಕೊರೆದು ಬಿಡಿ.
ಹ್ಞೂ
ಅದನ್ನು ತೋರಿಸುತ್ತೇನೆ ಹೆಂಗೆ ಚಾಕು ಕೊರಿಬೇಕಂತ. ಕಟ್ ಮಾಡ್ಕೋಬೇಕು ಹಿಂಗೆ.
ಇದನ್ನು ನೀವು ಯಾವ ಥರನಾದರೂ ಕಟ್ ಮಾಡ್ಕೊಬೋದು.
ಹಾಂ, ಸೇಫ್ ನಿಮ್ಗೆ ಯಾವ ಸೇಫ್ ಬೇಕೋ ಆ ಸೇಫು ಕಟ್ ಮಾಡ್ಕೋಬೋದು.
ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಕಟ್ ಮಾಡಿಕೊಂಡು ಯಾವ ಶೇಪಲ್ಲಿ ತಿಂತೀರೋ ಆ ಶೇಪಲ್ಲಿ ತಿನ್ನಿ. ಹ್ಞೂ
ಶೇಂಗಾ ಚಕ್ಕಿ ರೆಡಿ.
ಹ್ಞೂ ನೋಡಿ, ಈ ಥರ ಆಗುತ್ತೆ ಶೇಂಗಾ ಚಕ್ಕಿ. ನೀವು ಮನೆಯಲ್ಲಿ ಮಾಡ್ಕೋಬೋದು.
ಮಾಡ್ಕೊಂಡು ತಿನ್ನಿ, ಮಕ್ಕಳಿಗೆಲ್ಲ ಕೊಡಿ, ಆರೋಗ್ಯಕ್ಕೆ ಚೆನ್ನಾಗಿರತ್ತೆ.
ಹ್ಞೂ ಹೇಳ್ಕೊಟ್ಟಿದ್ದಕ್ಕೆ thank you. Hi friends, ನೋಡಿದ್ರಲ್ಲ ಯಾವ ಥರ ಚಿಕ್ಕಿನ ಮಾಡೋದು ಅಂತ. ಆ ಥರ ಮಾಡಿಕೊಂಡು ಎಲ್ಲರೂ ತಿನ್ನಿ, ಎಂಜಾಯ್ ಮಾಡಿ. ಆ್ಯಂಡ್ ನೆಕ್ಸ್ಟು ಇನ್ನೊಂದು ವೀಡಿಯೋಲ್ಲಿ ಸಿಗ್ತೀನಿ. ಬಾಯ್. ಟನ್ ಟಡಡನ್. <laughs>